ಸ್ಟಾಪಲ್ಲಿದ್ದೀವಿ, ಇನ್ನೂ ಮುಗ್ದಿಲ್ಲ ಗೈಸ್, ಮಾಡ್ತಾ ಇದ್ದೀವಿ. ಸೊ ನಿಮಗೆ ಹೇಳ್ತೀನಿ edit ಅಂದರೆ ಹೇಗಿರುತ್ತಂತ. Hi guys, welcome back to my new vlog. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಹೋಗ್ತಾ. ಇವತ್ತಿನ vlog ಎಲ್ಲರಿಗೂ ಸ್ವಾಗತ. ಇವಾಗ ನಾನು ಫಸ್ಟು ಹೇಮಂತ್ ಸ್ವಾಮಿಯವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ನಾವು ಬಾತಿಗೆ ಹೋಗ್ತಿದ್ದೀವಿ. ಸೊ ಒಂದು ರೀಲ್ ಶೂಟ್ ಇದೆ. ಸೊ ಬನ್ನಿ ಈಗ ಅಲ್ಲಿ ಬಾತಿಗೆ ಹೋಗ್ಬೇಕು. ನಾನು ಫುಲ್ ರೆಡಿಯಾಗಿ ಇವಾಗ ಔಟ್ಫಿಟ್ ನೋಡ್ಬೋದು. ಸೊ ಚೆನ್ನಾಗಿ ರೆಡಿಯಾಗಿ ಹೋಗ್ತಿದ್ದೀನಿ. ಸೊ ಬನ್ನಿ ಗೈಸ್ ಹೋಗೋಣ. ಗೈಸ್ ಈಗ ನಾವು ಫೈನಲಿ ರೀಚ್ ಆಗಿದ್ದೀವಿ ಬಾತಿ ಗುಡ್ಡಕ್ಕೆ. ಸೊ ಇಲ್ಲಿ ಸ್ವಲ್ಪ reels ಮಾಡೋವಿದ್ದಾವೆ, ನಾವು ಬಂದಿರೋದು. ಇಲ್ಲಿ ಹೇಮಂತ್ ಸ್ವಾಮಿಯವ್ರು ಹೋಗ್ತಿದ್ದಾರೆ. ಸೊ ಬನ್ನಿ ಇಲ್ಲಿ ನಾವು ರೀಲ್ ಶೂಟ್ ಮಾಡ್ಕೋಬೇಕು. ಮಾಡಿಕೊಂಡು ಗುಡ್ಡದ ಮೇಲೆ ಹೋಗ್ಬೇಕು ಗೈಸ್. ನಡ್ಕೊಂಡು ಹೋಗ್ತಾ ಇದ್ದೀವಿ ಮೇಲೆ. ಬನ್ನಿ ಬನ್ನಿ ಬನ್ನಿ. ಬಿಸಿಲು ಅಂದರೆ ಬಿಸಿಲಿದೆ, ಸಖತ್ ಬಿಸಿಲು ಗೈಸ್. ನಾವು reels ಮಾಡೋ ಸ್ಪಾಟ್ ಫುಲ್ ಡೆಡ್ ಎಂಡಲ್ಲಿದ್ದೀವಿ ನೋಡಿ. ಕೆಳಗಿಂದ ಮೇಲಿಂದ ಹೇಗೆ ಕಾಣಿಸುತ್ತೆ ಕೆಳಗೆ. ಬನ್ನಿ ಇಲ್ಲಿ reels ಶೂಟ್ ಮಾಡಿ ಹೋಗೋದು.
ನಿಮ್ಗೇನಾದ್ರು ಗೊತ್ತಾ?
ಇಲ್ಲ ಹೇಳ್ರಿ ಸ್ವಾಮಿ, ನೀವು ಹೇಳ್ರಿ ಸ್ವಾಮಿ.
ಆಫ್ ಮಾಡ್ರಿ ಕ್ಯಾಮ್ರಾ.
ಎಲ್ಲ ಪ್ರಿಪ್ರೇಷನ್. ಸ್ಟಾಪಲ್ಲಿದ್ದೀವಿ,
ನಂದು ಯಾಕೆ ಲೈವ್ ಬರ್ತಾ ಇಲ್ಲ ಇನ್ಸ್ಟಾಗ್ರಾಮ್?
ಟಾಪಲ್ಲಿದ್ದೀವಿ. ಸೊ reels ಎಲ್ಲ ಮುಗಿಸಿದೀವಿ ಗೈಸ್. ಇವಾಗ ಫೋಟೋ ತಕೋಬೇಕಂತ ಒಂದು ಸ್ವಲ್ಪ ತಕೊಂಡು ಇಲ್ಲಿಂದ ಹೊರಡದೆ. ಬನ್ನಿ ಗೈಸ್, ಫುಲ್ ವಿಡಿಯೋಸ್ ಮಾಡಿದ್ದಾಯ್ತು. ಯಪ್ಪ ಯಪ್ಪ ಯಪ್ಪ. ಫೈನಲಿ ಗುಡ್ಡದಿಂದ ಇಳಿತಾ ಇದ್ದೀವಿ. ಸೊ ಇವತ್ತಿನ reels ಎಲ್ಲ ಮುಗಿಸಿದ್ದಾಯ್ತು ಇವಾಗ. ಸೊ ಹೇಮಂತ್ ಸ್ವಾಮಿ ಅವ್ರ ಮನೆಗೆ ಹೋಗಿ edit ಮಾಡೋದಿದೆ. ಸೊ ಬನ್ನಿ ಅಲ್ಲಿಗೆ ಹೋಗಿ ಆ ವಿಡಿಯೋನ edit ಮಾಡಿ ಎಷ್ಟು ನಿಮಿಷ ಆಗಿದೆ, ಹೇಗಾಗಿದೆ ಅಂತ ನೋಡಬೇಕು. ಬನ್ನಿ ಗೈಸ್. ಆದರೆ ಇಲ್ಲಿ ಫೀಲು ಮಸ್ತಿತ್ತು ಗೈಸ್ ಇವತ್ತು. ಕಾಲೆಲ್ಲ ನೈತಿದೆ ಗೈಸ್. ಹೋಗ್ತಾ ಇದ್ದೀವಿ, ಬನ್ನಿ let's go guys. ಇವಾಗ ಹೇಮಂತಣ್ಣ ಮನೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಇವಾಗ edit ಮಾಡೋದಿದೆ, ನಾವು ಮಾಡ್ಕೊಂಬಂದಿರೋ ವಿಡಿಯೋನ. ಸೊ ಗೈಸ್ ಇಲ್ಲಿ ಕುತ್ಕೊಂಡು edit ಮಾಡ್ತಾ ಇದ್ದಾರೆ ಸ್ವಾಮಿಯವರು. ಸೊ ಅದೇ ಗ್ಯಾಪಲ್ಲಿ ಝೊಮ್ಯಾಟೊದಲ್ಲಿ ವಾಟರ್ ಮೆಲನ್ ಜ್ಯೂಸ್ ಆರ್ಡ್ರ್ ಮಾಡಿದ್ದೀವಿ, ಅದು ಇವಾಗ ಬರ್ತಿದೆ. ಕುಟ್ಕೊಂತ ಚಿಲ್ ಮಾಡ್ಕೊತ edit ಮಾಡಬೇಕು. ಸೊ ಬನ್ನಿ, edit ಅಂದರೆ ಈಸಿ ಅಲ್ಲೇ ಅಲ್ಲ ಗೈಸ್. ಎಡಿಟಿಂಗ್ ನಿಮಗೆ ಹೇಳ್ತೀನಿ ಆಮೇಲೆ ಹೆಂಗಿರುತ್ತೆ ಅದು ಅಂತ. ಸೊ ಬನ್ನಿ ಇವಾಗ ವಾಟರ್ ಮೆಲನ್ ಜ್ಯೂಸ್ ಬಂದು ಕೂಡಲೇ ಕುಡಿದು ಎಡಿಟಿಂಗ್ ಕಂಪ್ಲೀಟ್ ಮಾಡೋಣ. ಇನ್ನೂ ಮುಗ್ದಿಲ್ಲ ಗೈಸ್, ಮಾಡ್ತಾ ಇದ್ದೀವಿ ಗೈಸ್. ಝೊಮ್ಯಾಟೊಯಿಂದ ಆರ್ಡ್ರ್ ಮಾಡಿದ ಕಲ್ಲಂಗಡಿ ಜ್ಯೂಸು ಬಂತು. ಸೊ ನಾನು ನಮ್ಮ ಸ್ವಾಮಿ ಕುಡಿತಾ ಇದ್ದೀವಿ. ಬನ್ನಿ ಕುಡಿದು ಇನ್ನೂ ಸ್ವಲ್ಪ edit ಇದೆ, ಅದನ್ನು ಮುಗಿಸಿ. ಇವಾಗ ಎಲ್ಲ edit ಮುಗಿಸಿ ನಾನು ಮನೆಗೆ ಹೋಗ್ತಿದ್ದೀನಿ. edit ಚೆನ್ನಾಗಿ ಬಂದಿದೆ. ಸೊ ಒಂದು ಅರ್ಧ ಗಂಟೆ edit ಮಾಡಿದ್ದೀವಿ. ಸ್ವಾಮಿ, ನಾನು, ಈಗ ನಮ್ಮ ಪ್ರಸಾದ್ ಅಣ್ಣವ್ರು ಇದ್ದಾರೆ ಇಲ್ಲೇ. ಸೊ edit ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋನ ಇಷ್ಟಲ್ಲಿ ಪೋಸ್ಟ್ ಮಾಡ್ತಾರೆ, ಹೋಗಿ ಹೇಮಂತ್ ಡೆಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಸೊ ಬನ್ನಿ, ಇವಾಗ ನಾನು ಮನೆಗೆ ಹೋಗಬೇಕು, ಹೋಗೋಣ. ನಾವು ಇಷ್ಟೊತ್ತು ಕೂತ್ಕೊಂಡು edit ಮಾಡಿದ್ವಿ. ಸೊ ನಿಮಗೆ ಹೇಳ್ತೀನಿ edit ಅಂದರೆ ಹೇಗಿರುತ್ತಂತ. So edit is not easy guys. ಯಾಕಂದರೆ ಡೇ ಫುಲ್ಲು reels ಮಾಡಿಕೊಂಡು ಅಥವಾ ಡೇ ಫುಲ್ ನಾನು ಸಹ ಡೇ ಫುಲ್ vlog ಮಾಡಿಕೊಂಡು ಕಷ್ಟಪಟ್ಟು ಅಲ್ಲಿ ಇಲ್ಲಿ ಹೋಗಿ ಬಂದು edit ಮಾಡಿ ಪೋಸ್ಟ್ ಮಾಡಬೇಕಂದ್ರೆ edit is very difficult guys. ಅಂದರೆ ಅದು ಸ್ವಲ್ಪ ಕಷ್ಟನೇ edit ಮಾಡೋದು. ಆ ವಿಡಿಯೋ ನಾವು ಇಷ್ಟರಲ್ಲೇ ತೋರಿಸ್ಬೋದು, ಬಟ್ ಅದರ ಹಿಂದೆ ತುಂಬ ಶ್ರಮ ಇರುತ್ತೆ. ಯಾವುದೇ ಕೆಲಸ ಆಗಲಿ ಶ್ರಮ ಇದ್ದೇ ಇರ್ತದೆ ಅಂತಾರಲ್ಲ ಹಾಗೆ. So edit is a very difficult. Difficult ಅಂತಲ್ಲ, ಬಟ್ ಇರುತ್ತೆ ಗೈಸ್. ಅದರಲ್ಲಿ ಪ್ರತಿಯೊಂದು BGM ಕರೆಕ್ಟಾಗಿ BGM ಕುಂದಿರಿಸ್ಬೇಕು, ಎಫೆಕ್ಟ್ಸ್ ಹಾಕಬೇಕು. So edit is not easy. So ಇವಾಗ ನಾನೇ ಆಗಲಿ ಡೈಲಿ ಫುಲ್ vlog ಮಾಡಿ ನೈಟ್ ಬಂದು edit ಮಾಡಿ ನಾನು ತಿರುಗಿ ದಿವಸ ಪೋಸ್ಟ್ ಮಾಡಬೇಕನ್ನೋ ಇದು ನನಗಿರುತ್ತೆ. ಓಕೆ ಗೈಸ್, ಇವಾಗ ನಾನು ಊಟ ಮಾಡಿ ಸ್ವಲ್ಪ ಹಂಗೆ ವಾಕ್ ಹೋಗೋಣ ಅಂತ ಹೋಗ್ತಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ರೆ ಅಂದ್ಕೊತೀನಿ. ಸೊ edit ಹೇಗೆ ಎಷ್ಟು ಕಷ್ಟ ಇರುತ್ತೆ, ವಿಡಿಯೋ ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ vlog ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್ ಗೈಸ್.